ನಮಸ್ಕಾರ, ನನ್ನ ಹೆಸರು ಶಾಂತ ವೀರಪ್ಪ ಅಂತ. ನಮ್ಮದು ಪಾವಗಡ ತಾಲೂಕು ಬ್ಯಾಡನೂರು ಅಂತ. ನಾವು ಈ ವಿದ್ಯೆಯನ್ನು ನಮ್ಮ ತಂದೆಯಿಂದ ಕಲ್ತಿದ್ದು. ನಮ್ಮ ತಂದೆಯವರು ಈ ನಾಟಿ ವೈದ್ಯವನ್ನು ನಿರಂತರವಾಗಿ ಮಾಡ್ತಾಯಿದ್ರು. ಸಾಮಾನ್ಯವಾಗಿ ಕೆಲವು ಸ್ಕಿನ್ ಚರ್ಮದ ರೋಗಗಳಿಗೆ ಸಂಬಂಧಪಟ್ಟಂತೆ ಕೊಡ್ತಾಯಿದ್ರು ಟ್ರೀಟ್ಮೆಂಟು. ಕೆಲವು ಜನರಲ್ಲಾಗಿ ಕೆಲವು ಮೂಲಿಕೆಗಳನ್ನು ಬಳಸೋದು ಹೇಳ್ಕೊಡ್ತಾಯಿದ್ರು. ಅವರು ನಿರಂತರವಾಗಿ ಮಾಡ್ತಾಯಿದ್ರು. ನಾನು ಸರ್ಕಾರಿ ನೌಕರಿ ಹೈಸ್ಕೂಲ್ ಟೀಚರಾಗಿ ಕೆಲಸ ಸಿಕ್ತು. ಆದ್ದರಿಂದ ನನಗೆ ಈ ಕಡೆ ಗಮನ ಕಡಿಮೆ ಆಯಿತು. ಈಗ ನಾನು ನಿವೃತ್ತನಾಗಿ 20 ವರ್ಷಗಳಾಗಿದೆ. 20 ವರ್ಷಗಳಾದಮೇಲೆ ಈ ವೃತ್ತಿಯಲ್ಲಿ ಇದ್ದಾಗಲೂ ಕೂಡ ಇದರ ಗಂಧ ಸ್ವಲ್ಪ ತಿಳಿದಿತ್ತು. ಅಪರೂಪವಾಗಿ ಕೆಲವು ಈ ಸ್ಟೂಡೆಂಟ್ಸುಗಳಿಗೆ ಏನಾದ್ರು ಆರೋಗ್ಯ ಸಮಸ್ಯೆ ಇದ್ದಾಗ ನಾನೇ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೆ. ಆಮೇಲೆ ಹಂಗೆ ಅದು ಸ್ವಲ್ಪ ಬೇರೆ ಹೊರಗಡೆ ಅಷ್ಟೊಂದಾಗಿ ನಾನು ಚಿಕಿತ್ಸೆ ಕೊಡ್ತಿರ್ಲಿಲ್ಲ. ಈ ನಿವೃತ್ತನಾದ ಮೇಲೆ ಸ್ವಲ್ಪ ಹೆಚ್ಚಿಗೆ ಅದ್ರ ಬಗ್ಗೆ ಗಮನ ಹರಿಸ್ತು. ಪಾರಂಪರಿಕ ವೈದ್ಯ ಪರಿಷತ್ತು ಅಂತ ಒಂದು ಪರಿಷತ್ತಿದೆ ನಮ್ಮದು. ಅದಕ್ಕೆ ಸೆಕ್ರೆಟ್ರಿ ಆಗಿಯೂ ಕೂಡ ಕೆಲಸ ಮಾಡಿದೆ. ಇವಾಗ ಸೆಕ್ರೆಟ್ರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಾದಮೇಲೆ ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಂದು ಈಗಲೂ ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ. ನಿವೃತ್ತ ಜೀವನದಲ್ಲಿ ಸ್ವಲ್ಪ ಹೆಚ್ಚಿಗೆ ಗಮನ ಕೊಟ್ಟು ಅದ್ರ ಬಗ್ಗೆ ಕಾಳಜಿ ಹೆಚ್ಚಿಗೆ ಬಂತು. ಅದ್ರ ಬಗ್ಗೆ ಮತ್ತು ಹೆಚ್ಚಿಗೆ ಬಳಸ್ತಾ ಬಳಸ್ತಾ ಚಿಕಿತ್ಸೆ ಕೊಡ್ತಾ ಕೊಡ್ತಾ ಕೆಲವು ಅನುಭವಕ್ಕೆ ಬಂದಂಥವುಗಳನ್ನ ಕೆಲವು ಪುಸ್ತಕ ರೂಪದಲ್ಲಿ ಬರೆದಿದ್ದೀನಿ. ಪುಸ್ತಕ ರೂಪದಲ್ಲಿ ಯಾವುದಪ್ಪ ಅಂದರೆ ಗೋಸಾಯಿ ಚಿಕಿತ್ಸೆಗಳು ಅಂತ ಒಂದು, ಆರೋಗ್ಯ ಮೀಮಾಂಸೆ ಅಂತ ಒಂದು, ಪಾರಂಪರಿಕ ಪ್ರಥಮ ಚಿಕಿತ್ಸೆಗಳು ಅಂತ ಒಂದು, ಬೈರಾಗಿ ಚಿಕಿತ್ಸೆಗಳು ಅಂತ ಒಂದು, ಕೆಲವು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನು ಕೂಡ ಬರೆದೆ. ಬರವಣಿಗೆ ನನ್ನ ಹವ್ಯಾಸ. ಕತೆ ಕವನ ಬರಿತಾ ಇದ್ದಿದ್ದು ಈ ನಾಟಿ ವೈದ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಇಂಟ್ರೆಸ್ಟ್ ಬಂದು ಅದನ್ನು ಕೆಲವು ಪುಸ್ತಕಗಳನ್ನು ಬರೆಯೋದಕ್ಕೆ ಸಾಧ್ಯ ಆಯಿತು. ಪಾರಂಪರಿಕ ವೈದ್ಯ, ಗ್ರಾಮ ವೈದ್ಯ, ಅಜ್ಜಿ ವೈದ್ಯ ಈ ಥರ ಕರೀತಾರೆ ಅದನ್ನು. ಸಾಮಾನ್ಯವಾಗಿ ಬಾಯಿಂದ ಬಾಯಿಗೆ, ಅಜ್ಜಿಯಿಂದ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ, ತಂದೆಯಿಂದ ತಾತನಿಂದ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಈ ಥರ ಬಾಯಿಂದ ಬಾಯಿಗೆ ಬಂದಂಥ ವಿದ್ಯೆಯನ್ನು ದಾಖಲೀಕರಣ ಮಾಡಿ ಕೆಲವು ಪುಸ್ತಕಗಳನ್ನು ಬರೆಯೋದಕ್ಕೆ ಸಾಧ್ಯ ಆಯಿತು. ಆಮೇಲೆ ಕೆಲವು ತೆಲುಗು ಪುಸ್ತಕಗಳಿಂದ ಅನುವಾದ ಮಾಡಿ ಕೆಲವು ಮಾಹಿತಿಯನ್ನು ತಗೊಂಡು ಕೆಲವು ಪುಸ್ತಕ ಬರೆದಿದ್ದೀನಿ. ಆ ಪುಸ್ತಕಗಳನ್ನು ಮೊದಲು ಮಾರಾಟ ಮಾಡ್ತಿದ್ದೆ, ಈಗ ಅದು ಕೂಡ ಕಡಿಮೆ ಆಗಿದೆ.
ಪುಸ್ತಕದ ಬಗ್ಗೆ ಹೇಳಬೇಕು ಅಂದರೆ, ಈ ಕೆಲವು ಬಾಯಿಂದ ಬಾಯಿಗೆ ಬಂದಂಥ ಚಿಕಿತ್ಸೆಗಳನ್ನು ದಾಖಲೆ ಮಾಡಿದ್ದೀನಿ. ತೆಲುಗು ಗ್ರಂಥಗಳಿಂದ ಕೆಲವು ಪುಸ್ತಕಗಳಿಂದ ಅನುವಾದ ಮಾಡಿದ್ದೀನಿ. ಕನ್ನಡದಲ್ಲಿ ಕೆಲವು ಆಧಾರ ಗ್ರಂಥಗಳನ್ನ ಇಟ್ಕೊಂಡು ನಾನು ಆ ಪುಸ್ತಕಗಳನ್ನ ಬರೆಯೋದಕ್ಕೆ ಸಾಧ್ಯ ಆಯಿತು. ಈಗ ಕೆಲವು ಚಿಕಿತ್ಸೆಗಳನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ. ಈಗ ಪ್ರತಿಯೊಬ್ಬರಿಗೂ ಮನೆ ಮನೆಯಲ್ಲೂ ಕೂಡ ವ್ಯಾಪಕವಾಗಿ ಹರಡಿರ್ತಕ್ಕಂಥ ಕಾಯಿಲೆ ಅಂದರೆ ಅದು ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆಗೆ ನಿರ್ದಿಷ್ಟವಾದ ಒಂದು ಟ್ರೀಟ್ಮೆಂಟ್ ಅಂತ ಇಲ್ಲವೇ ಇಲ್ಲ. ಇದ್ರೂ ಕೂಡ ಅದು ನಿರಂತರವಾಗಿ ತಗೊಂತಲೇ ಇರಬೇಕು. ಆಯುರ್ವೇದ, ಅಲೋಪತಿ, ಹೋಮಿಯೋಪತಿ ಯಾವುದೇ ವೈದ್ಯ ಪದ್ಧತಿಯಲ್ಲೂ ಕೂಡ ಅದಕ್ಕೆ ಪರ್ಮನೆಂಟ್ ಆಗಿರ್ತಕ್ಕಂಥ ಔಷಧಿ ಇದುವರೆಗೂ ಕಂಡು ಬಂದಿಲ್ಲ. ಈ ಸಕ್ಕರೆ ಕಾಯಿಲೆಗೆ ಕೆಲವು ಟಿಪ್ಸನ್ನು ಕೊಡ್ತೀನಿ. ಅದನ್ನು ದಾಖಲೆ ಮಾಡಿಕೊಂಡು ನೀವು ಬೇಕಾದ್ರೆ ಮನೆಯಲ್ಲಿ ಉಪಯೋಗಿಸ್ಬೋದು ಸರಳವಾಗಿ, ಸುಂದರ. ಅದಕ್ಕೇನು ದುಡ್ಡೇನು ಖರ್ಚು ಮಾಡೋ ಅಗತ್ಯ ಇಲ್ಲ. ಅದು ಈ ಸಕ್ಕರೆ ಕಾಯಿಲೆ ಶ್ರೀಮಂತರಿಗೆ ಬರೋ ಕಾಯಿಲೆ ಅಂತ ಹೆಸರುವಾಸಿಯಾಗಿದೆ. ಸಾಮಾನ್ಯವಾಗಿ ನಾವು ದಿನನಿತ್ಯ ಬಳಸ್ತಕ್ಕಂಥ ತರಕಾರಿಗಳಲ್ಲೇ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡ್ಬೋದು. ಈಗ ನುಗ್ಗೆಕಾಯಿ, ನುಗ್ಗೆ ಸೊಪ್ಪಿನ ಸಾರು ಒಂದು ದಿವಸ ವಾರದಲ್ಲಿ, ವಾರದಲ್ಲಿ 2 ದಿವಸ ಹಾಗಲಕಾಯಿ ಸಾರು ಅಥವಾ ಪಲ್ಯ, ಇನ್ನೊಂದು 2 ದಿವಸ ಬೆಂಡೆಕಾಯಿ ಸಾರು, ಬೆಂಡೆಕಾಯಿ ಪಲ್ಯ, ಇನ್ನೊಂದು ದಿವಸ 2 ದಿವಸ ಮೆಂತ್ಯ ಸೊಪ್ಪು, ಮೆಂತ್ಯ ಪಲ್ಯ ಸಾರು ಮಾಡಿಕೊಂಡು ಅದನ್ನು ಬಳಸ್ಕೋಬೋದು. ಈ ನಿರಂತರವಾಗಿ ಇದನ್ನು ಫುಡ್ನಲ್ಲೇ ಬ್ಯಾಲೆನ್ಸ್ ಮಾಡ್ಕೊಳೋ ಸಾಧ್ಯತೆ ಇರ್ತದೆ. ಬೆಂಡೆಕಾಯಿನ ಸೀಳಾಗಿ ಉದ್ದುದ್ದ ಸೀಳು ಮಾಡಿ ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಆ ನೀರನ್ನು ಕುಡಿತಕ್ಕಂಥದ್ದು, ಬೆಂಡೆಕಾಯಿ ಪಲ್ಯವನ್ನು ಮಾಡಿ ಸಾರು ಮಾಡಿ ಸೇವಿಸ್ತಕ್ಕಂಥದ್ದು, ಹಾಗಲಕಾಯಿ ಪಲ್ಯ ಅಥವಾ ಸಾರು ಮಾಡಿ ಸೇವಿಸ್ತಕ್ಕಂಥದ್ದು, ಮೆಂತ್ಯ ಸೊಪ್ಪು, ಇವುಗಳನ್ನು ಬಳಸ್ತಾ ಬಂದರೆ ಕ್ರಮೇಣ ಇದು ಸಕ್ಕರೆ ಕಾಯಿಲೆ ಅದರಲ್ಲೇ ಮೇಂಟೈನ್ ಆಗೋಗುತ್ತೆ. ಅದರ ಹೆಚ್ಚಿಗೆ ಕಾಟ ಮಾಡೋದಿಲ್ಲ. ಆಮೇಲೆ ಮೆಂತ್ಯ ಸೊಪ್ಪಿನ ಜೊತೆಗೆ ಮೆಂತ್ಯ ಕಾಳು ಇರ್ತದಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದನ್ನು ಈ ಮುದ್ದೆನಲ್ಲಿ ರಾಗಿ ಜೊತೆಯಲ್ಲಿ ಮಿಲ್ ಮಾಡಿಸಿ ಅದನ್ನು ಕೂಡ ಬಳಸ್ಬೋದು. ಅದನ್ನು ಬಳಸೋದ್ರಿಂದ ಕೂಡ ಸಕ್ಕರೆ ರೋಗ ಕಡಿಮೆ ಆಗುತ್ತೆ. ಆಮೇಲೆ ಈ ಸ್ಕಿನ್ ಪ್ರಾಬ್ಲಮ್ಗಳಿಗೆ ನಮ್ಮ ತಂದೆ ಜಾಸ್ತಿ ಕೊಡ್ತಾಯಿದ್ರು.
ಚರ್ಮ ರೋಗಗಳಿಗೆ ಸಂಬಂಧಪಟ್ಟಂತೆ. ಚರ್ಮ ರೋಗದಲ್ಲಿ ಚರ್ಮ ರೋಗ ಬರೋದಕ್ಕೆ ಕಾರಣ ಮಲಬದ್ಧತೆ ಕೂಡ ಕಾರಣ ಆಗುತ್ತೆ. ಮಲಬದ್ಧತೆ ಬರದೇ ಇರಬೇಕಾದ್ರೆ ಅದನ್ನು ಸ್ವಲ್ಪ ಕೆಲವಾರು ಔಷಧಿಗಳಿದ್ದಾವೆ, ಮತ್ತು ಫುಡ್ನಲ್ಲಿ ಕೂಡ ಮೇಂಟೈನ್ ಮಾಡ್ಬೋದು. ಹಾಗಲಕಾಯಿ, ಬಾಳೆಹಣ್ಣು ಈ ಥರದ ಸೊಪ್ಪು ತರಕಾರಿನ ಹೆಚ್ಚಿಗೆ ಬಳಸೋದ್ರಿಂದ ಮಲಬದ್ಧತೆಯನ್ನು ತಡಿಬೋದು. ಮಲ ಸರಿಯಾಗಿ ವಿಸರ್ಜನೆ ಆಗ್ತಾಯಿದ್ದರೆ ಕಾಯಿಲೆಗಳು ಕಡಿಮೆ ಬರ್ತಕ್ಕಂಥದ್ದು. ಮಲಬದ್ಧತೆ ಜಾಸ್ತಿ ಆದರೆ ಚರ್ಮ ರೋಗ ಬರ್ಬೋದು, ಅಥವಾ ಪೈಲ್ಸ್ ಬರ್ಬೋದು, ಅಥವಾ ನಿದ್ರೆ ಬರದೇ ಇರ್ತಕ್ಕಂಥ ಸಮಸ್ಯೆ ಬರ್ಬೋದು. ಇದೇ ಹಲವಾರು ಈ ಮಲಬದ್ಧತೆ ಅಂತಕ್ಕಂಥದ್ದು ಹಲವಾರು ರೋಗಗಳಿಗೆ ಮೂಲ ಕಾರಣ ಆಗುತ್ತೆ. ಅದರಿಂದ ಸರಿಯಾಗಿ ಮಲ ವಿಸರ್ಜನೆ ಆಗೋ ರೀತಿ ನಾವು ಫುಡ್ ಮೇಂಟೈನ್ ಮಾಡ್ತಕ್ಕಂಥದ್ದು, ನುಣ್ಣಗೆ ಅಗದು ತಿಂತಕ್ಕಂಥದ್ದು, ಸೊಪ್ಪು ತರಕಾರಿನ ಹೆಚ್ಚಿಗೆ ಬಳಸ್ತಕ್ಕಂಥದ್ದು, ಇದನ್ನು ಮಾಡೋದ್ರಿಂದ ಮಲಬದ್ಧತೆ ಕಡಿಮೆ ಆಗೋಗುತ್ತೆ. ಆಮೇಲೆ ಮಲಬದ್ಧತೆ ನಿವಾರಣೆಗೆ ಇನ್ನೊಂದು ಪರಿಹಾರ ಇದೆ, ತ್ರಿಫಲಾ ಚೂರ್ಣ ಅಂತ. ತ್ರಿಫಲಾ ಚೂರ್ಣ ಅಂದರೆ ಅಳ್ಳೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿ ಈ ಮೂರನ್ನೂ ಚೂರ್ಣ ಮಾಡಿ ಆ ಚೂರ್ಣವನ್ನು ಅದು ಭಾಳ ಸೇವಿಸೋದಕ್ಕೆ ತುಂಬ ಒಗರಾಗಿರ್ತದೆ. ಅದನ್ನು ನಿರಂತರವಾಗಿ ರಾತ್ರಿ ಊಟ ಆದಮೇಲೆ ಒಂದು ಸ್ವಲ್ಪ ಒಂದು ಚಮಚ ಬಿಸಿನೀರಿಗೆ ಹಾಕ್ಕೊಂಡು ಅದನ್ನು ಕುಡಿತಾ ಬಂದರೆ ಮಲಬದ್ಧತೆ ಕಡಿಮೆ ಆಗುತ್ತೆ. ಆಮೇಲೆ ಕಣ್ಣು ದೃಷ್ಟಿ ಚೆನ್ನಾಗಾಗುತ್ತೆ. ಆಮೇಲೆ ಅದು ಟಾನಿಕ್ನಂತೆ ಕೆಲಸ ಮಾಡುತ್ತೆ ತ್ರಿಫಲ ಚೂರ್ಣ ಅಂತಕ್ಕಂಥದ್ದು. ಆ ತ್ರಿಫಲ ಚೂರ್ಣವನ್ನು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಕಡಿಮೆ ಆಗುತ್ತೆ, ಕಣ್ಣಿನ ದೃಷ್ಟಿ ಚೆನ್ನಾಗಾಗುತ್ತೆ, ಮತ್ತು ಟಾನಿಕ್ನಂತೆ ಕೆಲಸ ಮಾಡ್ತದೆ. ಈ ಮೂರು ಉಪಯೋಗಗಳು ತ್ರಿಫಲ ಚೂರ್ಣದಲ್ಲಿರ್ತದೆ. ತ್ರಿಫಲ ಚೂರ್ಣ ಸೇವನೆ ಮಾಡೋದ್ರಿಂದ ಅದು ನಿರಂತರವಾಗಿ ಯಾವ ತೊಂದರೆ ಇಲ್ಲ. ಅದು ಸೇವಿಸೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಗಟು ಅಥವಾ ಒಗರು ವಿಷ ಅಂತ ಕಲ್ಪನೆ ಆದರೂ ಕೂಡ ಅದು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಮನುಷ್ಯನನ್ನು ಆರೋಗ್ಯವಾಗಿ ಇರಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮಲಬದ್ಧತೆ ಕಡಿಮೆ ಮಾಡೋದ್ರಿಂದ ಯಾವುದೇ ಸಮಸ್ಯೆ, ಪೈಲ್ಸ್ ಬರೋದಿಲ್ಲ, ಆಮೇಲೆ ಚರ್ಮ ಸಮಸ್ಯೆಗಳು ಬರೋದಿಲ್ಲ, ಆಮೇಲೆ ಈ ನಿದ್ದೆ ಚೆನ್ನಾಗಿ ಬರುತ್ತೆ, ಭೇದಿ ಸಲೀಸಾಗತ್ತೆ. ಇದು ತ್ರಿಫಲ ಚೂರ್ಣದ ಉಪಯೋಗಗಳಾಗುತ್ತೆ. ಅದ್ರ ಜೊತೆಗೆ ನಾವು ಈ ನಿದ್ದೆ ಅನಿದ್ರೆಗೆ ಕಾರಣ ಆಗುತ್ತೆ. ನಿದ್ದೆ ಸರಿಯಾಗಿ ಬರೋದಿಲ್ಲ, ತಲೆನೋವು, ಅರ್ಧ ತಲೆನೋವು, ಇದೆಲ್ಲ ಈ ಥರದ್ದು ತಲೆನೋವು ಶುರುವಾಗುತ್ತೆ. ತಲೆನೋವು ಇದು ಯಾಕೆ ಬರುತ್ತೆ ಅಂದರೆ ಸರಿಯಾಗಿ ಭೇದಿ ಆಗದೇ ಇದ್ದಾಗ ಅದು ಅನಿದ್ರೆಗೆ ಕಾರಣ ಆಗುತ್ತೆ. ಮತ್ತು ತಲೆನೋವು, ನಿದ್ರೆ ಕಡಿಮೆ ಆದ ತಕ್ಷಣ ತಲೆನೋವು ಆಟೋಮೆಟಿಕ್ಕಾಗಿ ಬರುತ್ತೆ. ತಲೆನೋವು ಕಡಿಮೆ ಆಗುತ್ತೆ, ಮತ್ತು ಅನಿದ್ರೆನೂ ಹೋಗುತ್ತೆ. ಆಮೇಲೆ ಭಾಳ ಚೆನ್ನಾಗಿ ಆರೋಗ್ಯವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಚರ್ಮ ರೋಗಗಳು ಅಂತ ಹೇಳಿದೆ ನಾನು. ಚರ್ಮ ರೋಗದಲ್ಲಿ ಕಜ್ಜಿ, ತುರೆ, ಇಸುಬು ಈ ಥರದ್ದೆಲ್ಲ ಬರುತ್ತೆ. ಕಜ್ಜಿಗೆ ಗಂಧಕವನ್ನು ಶುದ್ಧಿ ಮಾಡಿ ಅದನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಕಜ್ಜಿ, ತುರಿ ಇದೆಲ್ಲ ಹೋಗುತ್ತೆ. ಆಮೇಲೆ ಈ ಇಸುಬುಗೆ ಭಾಳ ಮುಖ್ಯವಾಗಿ ಇಸುಬು ಕಾರಣ ಆಗುತ್ತೆ. ಇಸುಬು ಕೂಡ ಈ ಇಸುಬಿಗೆ ಒಂದು ಸ್ವಲ್ಪ ಈ ಆಲಿಬಾಣದ ಎಲೆಯಲ್ಲಿ ಗಟ್ಟಿ ಮೊಸರು, ಒಂದೆರಡು ಕಾಳು ಉಪ್ಪು, ಆಮೇಲೆ ಈ ಲೋಳೆ ಸರ ಈ ಮೂರನ್ನು ಸೇರಿಸಿ ಅರೆದುಬಿಟ್ಟು ಆ ಆಲುಬಾಣದ ಎಲೆಯಲ್ಲಿ ಕಟ್ಟಿದರೆ ಆ ಇಸುಬಿನ ಜಾಗಕ್ಕೆ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಒಂದು ವಾರ ಕಟ್ಟಿದರೆ ಕಟ್ಟೋದ್ರೊಳಗಾಗಿ ಇಸುಬು ಹೊರಟೋಗುತ್ತೆ. ಇದನ್ನು ನಮ್ಮ ತಂದೆ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನು ಕೂಡ ನಾನು ಕೆಲವಾರು ಜನಗಳಿಗೆ ಕೊಟ್ಟು ಅದನ್ನು ವಾಸಿ ಮಾಡಿದ್ದೀನಿ.